Hi friends, welcome back to RamyaAdarsh Trends. Last ವಿಡಿಯೋದಲ್ಲಿ ನಾವು ಧರ್ಮಸ್ಥಳ ಟ್ರಿಪ್ಪು ನೋಡಿದ್ವಿ ಅಲ್ವಾ, ಧರ್ಮಸ್ಥಳ ಪ್ಲೇಸ್ನ. ಅದಾದ ನಂತರ ಮಿಡ್ಲಲ್ಲಿ ನಮಗೆ ಒಂದು ಗಣಪತಿ ದೇವಸ್ಥಾನ ಕೂಡ ಬರುತ್ತಂತೆ, ಓಪನ್ ಸ್ಪೇಸಲ್ಲಿರುತ್ತೆ. ಅದನ್ನು ಕೂಡ ನೋಡಿಕೊಂಡು ಬರ್ಬೋದು ನೀವು. ಬಟ್ ನಾವು ಅಲ್ಲೇನೂ ಹೋಗಲಿಲ್ಲ. ಗಂಟೆ ಗಣಪತಿ ಅಂತಲೂ ಕರೀತಾರಂತೆ. ಸೊ ಅಲ್ಲಿ ಬರದಾರಿಲೇ ಸಿಗುತ್ತಂತೆ. ನಾವು ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಅಲ್ಲೇನೂ ಹೋಗಲಿಲ್ಲ.
ನಾವು ಬಂದಿದ್ವಿ, ಆದರೂ ನೆನಪಿಲ್ಲ ಇಲ್ಲೆಲ್ಲ ಇದೆ ಪಾರ್ಕಿಂಗ್.
ಅಲ್ಲಿಂದ ನೋಡಿ ಡೈರೆಕ್ಟಾಗಿ ಕುಕ್ಕೆ ಬಂದ್ವಿ ನಾವು. ಕುಕ್ಕೇಲಿ ತುಂಬ ಖಾಲಿ ಇತ್ತು, ಎಲ್ಲೂ ಕೂಡ ಅಷ್ಟೇನು ಕ್ರೌಡ್ ಇರಲಿಲ್ಲ. ಅವತ್ತು ಈವ್ನಿಂಗು ಬಂದ್ವಿ ನಾವೊಂದು 4, 4:30 ಆ ಟೈಮ್ ಆಗಿತ್ತು. ಆ್ಯಕ್ಚುಲಿ ವೀಕ್ ಡೇಸಲ್ಲಾದರೆ ಎಲ್ಲ ಕಡೆಯೂ ಖಾಲಿ ಇರುತ್ತೆ ಅಂತ ಇದೇ ಎಕ್ಸಾಂಪಲ್ ಅನ್ನಿಸ್ತು ನನಗೆ. ನೋಡಿದ್ರಿ ಅಲ್ವಾ, ಇಲ್ಲೆಲ್ಲ ಕೂಡ ಈ ಥರ ಇತ್ತು. ಅಲ್ಲಲ್ಲಿ ಪಾರ್ಕ್ ಮಾಡೋದಕ್ಕೆ ಪ್ಲೇಸು ಕೂಡ ಇದೆ. ಬಟ್ ಕಾರ್ ಪಾರ್ಕಿಂಗಿಗೆ ಏನೂ ಚಾರ್ಜ್ ಮಾಡೋದಿಲ್ಲ ಇಲ್ಲಿ. ಅಲ್ಲಿಂದ ಬಂದುಬಿಟ್ಟು ನಾವು ಅರೌಂಡ್ 4, 4:30 ಬಂದ್ವಿ ಅಲ್ವಾ. ಸುಮ್ಮನೆ ಒಂದು ಸರಿ ಹೋಗಿ ಬರೋಣ ಅಂತ ಇಲ್ಲಿ ಬಂದಿದ್ದು. ನಿಮಗೇನಪ್ಪ ಅಂದರೆ ನೀವು ಹೋಟೆಲ್ನ ಮುಂಚೆನೇ ಬುಕ್ ಮಾಡ್ಕೊಳ್ಳಿ, ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಲ್ಲೋಗಿ ತೊಗೋಬೇಡಿ. ಅಲ್ಲೋಗಿ ತೊಗೊಂಡ್ರೆ ತುಂಬ ಜನ ರೂಮ್ ಬೇಕಾ ರೂಮ್ ಬೇಕಾ ಅಂತ ಕೇಳ್ತಿರ್ತಾರೆ. ಬಟ್ ಅಲ್ಲೋಗಿ ತೊಗೊಂಡ್ರೆ ನಿಮಗೆ ಒಂದು 1300 ರೂಪಾಯಿ, 1500 ಇಷ್ಟಿಷ್ಟು ಇರುತ್ತೆ. ಈವನ್ ಅಲ್ಲೋಗಿ ಬುಕ್ ಮಾಡಿಕೊಂಡ್ರು ಕೂಡ ಆನ್ಲೈನಲ್ಲಿ ಅಷ್ಟೇ ತೋರಿಸುತ್ತೆ. ಬಟ್ ನೀವು ಮುಂಚೆನೇ ಬುಕ್ ಮಾಡಿಕೊಂಡ್ರೆ ಒಂದು 800 ರೂಪಾಯಿಂದ 750 ರೂಪಾಯಿ ಆಗುತ್ತೆ.
ಟೆಂಪಲ್ ನಾವು
ಅದಕ್ಕೋಸ್ಕರ ಮುಂಚೆನೇ ಬುಕ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಹಂಗೆ ಡೈರೆಕ್ಟಾಗಿ ಹೋಗಬೇಡಿ ಫ್ರೆಂಡ್ಸ್. ನೋಡಿ, ಅದಾದ ನಂತರ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಆಶ್ಲೇಷ ಬಲಿ ಪೂಜೆ ಮತ್ತು ಇನ್ನೊಂದು ನಾಗಪ್ರತಿಷ್ಠೆ ಪೂಜೆ ಕೂಡ ಇರುತ್ತೆ. ನಾಗಪ್ರತಿಷ್ಠೆ ಬಂದ್ಬಿಟ್ಟು ಈಗ ಕೆಲವರು ನಾಗವಂಶಕ್ಕೆ ಸಂಬಂಧಪಟ್ಟಿರೋರ್ನ ಯಾರನ್ನಾದರೂ ಸಾಯಿಸಿರ್ತಾರೆ ಅಲ್ವಾ.
ಎಲ್ಲೋದ್ರೂ ಎಲಿಫೆಂಟ್ ಬರುತ್ತೆ.
ಫಾರ್ ಎಕ್ಸಾಂಪಲ್ ತೋಟದಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ತೊಂದರೆ ಕೊಟ್ಟಿದ್ರೆ ಅವ್ರ ವಂಶಸ್ಥರಿಗೆ ಏನಾದರೂ ಅದು ನಿಮಗೆ ಗೊತ್ತಿದ್ದರೆ, ನಿಮ್ಮ ಲೈಫಲ್ಲಿ ನಿಮ್ಮ ಅತ್ತೆ ಮಾವ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಯಾರಾದರೂ ಮಾಡಿದರೆ ಅದು ನಿಮಗೆ ಗೊತ್ತಿದ್ದರೆ ನೀವು ಅದನ್ನು ಆವಾಗ ಈ ಪೂಜೆ ಮಾಡಿಸ್ಬೇಕಾಗತ್ತೆ, ನಾಗಪ್ರತಿಷ್ಠೆ. ಅದು ಬಂದುಬಿಟ್ಟು 4200 ರೂಪಾಯಿ ಆಗುತ್ತೆ. ಇನ್ನೂ ಒಂದು ಬಂದುಬಿಟ್ಟು ಆಶ್ಲೇಷ ಬಲಿ ಪೂಜೆ ಅಂತ. ಆಶ್ಲೇಷ ಬಲಿ ಪೂಜೆ ಬಂದುಬಿಟ್ಟು 400 ರೂಪಾಯಿ ಆಗುತ್ತೆ. ಎರಡನ್ನೂ ಕೂಡ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಅಲ್ಲೋಗಿ ತೊಗೊಂಡ್ರೆ ಅಷ್ಟು ಬೇಗ ಸಿಗೋದಿಲ್ಲ. ಇದು ಆಶ್ಲೇಷ ಬಲಿ ಪೂಜೆ ಬಂದುಬಿಟ್ಟು ನಿಮಗೆ ಏನಾದರೂ ಯಾವಾಗಲೂ ಕೆಟ್ಟದ್ದಾಗೋದು, ಮನ್ಸಿಗೆ ನೆಮ್ಮದಿ ಇಲ್ಲದೆ ಇರೋದು, ಆ ಥರ ಇದ್ದರೂ ಮಾಡಿಸ್ತಾರೆ. ನಿಮ್ಮ ಹಿರಿಯರು ಏನಾದರೂ ತಪ್ಪು ಮಾಡಿದರೆ ಅದಕ್ಕೂ ಕೂಡ ಮಾಡಿಸ್ತಾರೆ ಪೂಜೆನ. ನಿಮಗೆ ಒಳ್ಳೇದಾಗಬೇಕಂದ್ರೂ ಕೂಡ ಮಾಡಿಸ್ಕೋಬೋದು. ಕೆಲವ್ರು ಮಕ್ಕಳಾಗದೇ ಇರೋರು ಕೂಡ ಮಾಡಿಸ್ಕೊಂತಾರೆ. ಒಬ್ಬೊಬ್ಬರು ಒಂದೊಂದು ರೀಸನಲ್ಲಿ ಮಾಡಿಸ್ತಾರೆ. ನೋಡಿದ್ರಿ ಅಲ್ವಾ, ನಾವು ಫಸ್ಟು ಇಲ್ಲಿ ಕುಮಾರಧಾರ ನದಿಲಿ ಸ್ನಾನ ಮಾಡೋಣ ಅಂತೇಳ್ಬಿಟ್ಟು ಈವ್ನಿಂಗ್ ಹಂಗೆ ಬಂದ್ವಿ ಅಲ್ವಾ. 4, 4:15 ಟೈಮಿಗೆ ಬಂದ್ವಿ. ತುಂಬ ಸೆಕೆ ಅನ್ನಿಸ್ತಿತ್ತು ಆದರೂ ಕೂಡ. ಮತ್ತು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗು ನಾವು 6:30 ಟೈಮಿಗೆ ನಾವು ಪೂಜೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದಿದ್ದು. ಅದು ಬಂದುಬಿಟ್ಟು 400 ರೂಪಾಯಿ. ಅದೇನಾದರೂ ನಿಮಗೆ ಡೌಟ್ ಇದ್ದರೆ ಯಾವ ಥರ ಬುಕ್ ಮಾಡ್ಕೊಳ್ಳೋದು ಏನು ಅಂತ ನನಗೆ ಕಾಮೆಂಟ್ ಮಾಡಿ. ನಾನು ಅದು ಯಾವ ಥರ ಬುಕ್ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ.
ನೋಡಿ, ಕುಮಾರಧಾರ ನದಿಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದಂತೆ. ಕೆಲವರಿಗೆ ಮುಖದ ಮೇಲೆ ಮೊಡವೆ ಆಗಿರ್ಬೋದು, ಚರ್ಮಕ್ಕೆ ಸಂಬಂಧಪಟ್ಟಂತೆ ಕಾಯಿಲೆಗಳಿರೋದು, ಕೆಲವರಿಗೆ ಅಲ್ಲಲ್ಲಿ ಬ್ಲ್ಯಾಕ್ ಮಾರ್ಕ್ಸ್ ಇರುತ್ತಲ್ವ, ಆ ಥರ ಇದ್ದರು ಎಲ್ಲದಕ್ಕೂ ಕೂಡ ಇಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಕೆಲವರು ಹೋಗಿರೋರೆಲ್ಲ ಅಲ್ಲಿ ಬಟ್ಟೆ ಬಿಟ್ಟು ಬರೋದು, ಬಟ್ಟೆ ಬಿಟ್ಟು ಬಂದರೆ ಒಳ್ಳೆಯದಾಗುತ್ತಂತೆ, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಸೊ ಅದೆಲ್ಲ ಕೂಡ ಸುಮ್ಮನೆ ಆ ಥರ ಕಟ್ಟುಕತೆ, ಕೆಲವ್ರು ಯಾರೋ ಒಬ್ರು ಹೇಳಿದ್ರು ಅಂತ ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಿರುತ್ತೆ. ಹೋದರೆ ಇಲ್ಲಿ ಸ್ನಾನ ಮಾಡ್ದೇ ಬರಬೇಡಿ, ಸ್ನಾನ ಕಂಪಲ್ಸರಿ ಮಾಡಿ. ನಾವು ಕೂಡ ಅಷ್ಟೇ ಇಲ್ಲಿ ಸ್ನಾನ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹನ್ವಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಆ್ಯಕ್ಚುಲಿ ಫಸ್ಟ್ ಟೈಮ್ ಇವಳನ್ನ ನೀರಲ್ಲಿ ಈ ಥರ ಆಟ ಆಡಿಸ್ತಿರೋದು. ಇದಕ್ಕಿಂತ ಮೊದಲು ಒಂದು ಸರಿನೂ ಇವಳನ್ನ ನೀರಿಗೆ ಕರ್ಕೊಂಡು ಹೋಗಿಲ್ಲ. ಟಿವಿಲಿ ನೋಡ್ತಾಳೆ ಅಲ್ವಾ ಸ್ವಿಮ್ಮಿಂಗು, ಚಿಕ್ಕ ಮಕ್ಕಳನ್ನ ಸ್ವಿಮ್ಮಿಂಗ್ ಕರ್ಕೊಂಡು ಹೋಗೋದು, ಸ್ವಿಮ್ ಮಾಡೋದು, ಅದನ್ನು ಅಲ್ಲಿ ಅವಳು ಅದನ್ನು ಆ್ಯಕ್ಚುಲಿ ಅವಳಿಗೆ ಯಾವ ಥರ ನೆನಪಾಯಿತೋ ಗೊತ್ತಿಲ್ಲ, ಅಲ್ಲೆಲ್ಲ ಕೂಡ ಅದನ್ನು ತೋರಿಸ್ತಾ ಇದ್ಲು ನಮಗೆ. ಸೊ ನಾವು ರಿಯಲೈಸ್ ಆಗ್ತಾಯಿದ್ವಿ, ಓಹೋ ಇವಳು ಟಿವಿಲಿ ನೋಡಿ ಈ ಥರ ಮಾಡ್ತಾ ಇದ್ದಾಳೆ ಅಂತ. ಸೊ ಆದಿ ಸ್ವಲ್ಪ ಹೊತ್ತು ಅವಳನ್ನ ಅಲ್ಲೇ ಚೆನ್ನಾಗಿ ಆಟ ಆಡಿಸಿದ್ರು ನೀರಲ್ಲಿ. ಈ ನೀರಲ್ಲಿ ಬಂದುಬಿಟ್ಟು ಅಷ್ಟೊಂದೇನು ಇಲ್ಲ, ನೀರು ಕಡಿಮೆ ಇತ್ತು, ನಾವು ಸೊಂಟಕ್ಕೆ ಬರೋಷ್ಟಿತ್ತು, ಅಷ್ಟು ಬಿಟ್ಟರೆ ತುಂಬ ನೀರೇನಿರಲಿಲ್ಲ. ಚೆನ್ನಾಗಿ ಮಕ್ಕಳನ್ನು ಕೂಡ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಬೋದು. ನಾವು ಒಂದು 3 ಸಾರಿ ಮುಳುಗಿದ್ದಷ್ಟೇ ಫಸ್ಟು ಇವರಿಬ್ಬರನ್ನೂ. ಬಟ್ ಲಗೇಜ್ ಏನಾದರೂ ತೊಗೊಂಡೋದ್ರೆ ತುಂಬ ಹುಷಾರಾಗಿರಿ, ಕೆಲವೊಂದು ಸಾರಿ ಕಳ್ತನ ಕೂಡ ಆಗುತ್ತಂತೆ ಅಲ್ಲಿ. ಯಾಕಪ್ಪ ಅಂತಂದರೆ ನಾವು ಲಗೇಜು, ಫೋನು, ಪರ್ಸುಗಳು ಎಲ್ಲ ಮೇಲುಗಡೆ ಕಟ್ಟೆ ಮೇಲೆ ಇಟ್ಟು ಒಳಗಡೆ ನೀರೊಳಗಡೆ ಹೋದರೆ ಯಾರಾದರೂ ಎತ್ಕೊಂಡು ಹೋಗ್ಬೋದು ಅಲ್ವಾ. ಹಂಗಾಗಿ ನಾನು ಬ್ಯಾಗ್ ಹತ್ರನೇ ಇದ್ದೆ ಸ್ವಲ್ಪ ಹೊತ್ತು. ಫಸ್ಟು ಇವ್ರು ಮಾಡ್ಕೊಂಡು ಬರಲಿ, ಅದಾದ ನಂತರ ನಾನು ಹೋಗ್ಬೋದು ಅಂತೇಳ್ಬಿಟ್ಟು ನಾನು ಫಸ್ಟು ಇವ್ರನ್ನ ಆಟಾಡ್ಕೊಂಡು ಬನ್ನಿ ಅಂತ ಹೇಳಿದೆ ಸ್ನಾನ ಮಾಡ್ಕೊಂಡು ಬರೋದಕ್ಕೆ.
ಫಸ್ಟ್ ಟೈಮ್ ವಾಟರ್ ಎಕ್ಸ್ಪೀರಿಯನ್ಸ್ ಇವಳಿಗೆ.
ಹೆದರ್ತಿದ್ಲು ವಾಟರ್ ಅಂದ್ರೆ.
నేను వస్తా, నేను
ರಾ ರಾಮ.
వచ్చిల్లమ్మా. స్విమ్ స్విమ్ ఇట్లా బంగారు ఇట్లా మమ్మ స్విమ్ స్విమ్.
ತೆಗಿಬೇಕಂದ್ ನಾನು.
ఓ పడిపోతావు.
ಆ ನದಿಗೆ ಹತ್ತಿರದಲ್ಲೇ ನಾವು ರೂಮ್ ತಗೊಂಡಿದ್ದು. ಅಲ್ಲಿ ಆರ್ಚ್ ಕಾಣಿಸ್ತಿದೆ ಅಲ್ವಾ, ಅಲ್ಲೇ ಎಂಟ್ರೆನ್ಸಲ್ಲೇ ನದಿ ಇರುತ್ತೆ. ಕನ್ಫ್ಯೂಸ್ ಆಗ್ತಾರೆ ಕೆಲವರು, ನದಿ ಇಲ್ಲ ಅಂದ್ಕೋತಾರೆ, ಬಟ್ ನದಿ ಆರ್ಚ್ ಇದ್ದತ್ರನೇ ಇರುತ್ತೆ. ಅಲ್ಲೋಗಿ ಸ್ನಾನ ಮಾಡಿಕೊಂಡು ನಾವು ಈ ಹೋಟೆಲಲ್ಲೇ ರೂಮ್ ತಗೊಂಡಿದ್ದಿದ್ದು. ಈ ಹೋಟೆಲಲ್ಲಿ ರೂಮ್ ತಗೊಂಡ್ಬಿಟ್ಟು ಇದು ಬಂದುಬಿಟ್ಟು 800 ಸಮಥಿಂಗ್ ಆಗಿತ್ತು ಅಂತ ಹೇಳಿದೆ ಅಲ್ವಾ. ಇದೇ ಆ ರೂಮು ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡಲ್ಲಿ ಇರುತ್ತೆ. ನೀವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಹೋಗಿ. ಅದಾದ ನಂತರ ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸಿವಾಯಿತು ನಮಗೆ. ಅದಕ್ಕೋಸ್ಕರ ಇಲ್ಲಿ ದೇವಸ್ಥಾನದ ಹತ್ರ ಬಿಟ್ಟರೆ ಔಟ್ಸೈಡಲ್ಲಿ ನಿಮಗೆಲ್ಲೂ ಹೋಟೆಲ್ಸ್ ಇರೋದಿಲ್ಲ, ಇಲ್ಲೇ ಬರಬೇಕಾಗುತ್ತೆ ಹೋಟೆಲ್ ಏನಾದರೂ ತಿನ್ನಬೇಕು ಅಂತ ಅಂದರೆ. ನಾವು ಹೋಗ್ತಾ ಇದ್ದೀವಿ ನೋಡಿ, ಬಂದ್ವಿ ಟಿಫನ್ನಿಗಂತ. ಹನ್ವಿ ನಾವು ಹಿಂದೆಗಡೆ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವಳಿಗೆ ಅವಳೇ ಮುಂದೆ ಮುಂದೆ ಹೋಗ್ತಾ ಇದ್ಲು. ನಾವು ಅದಕ್ಕೋಸ್ಕರ ಬಚ್ಚಿಟ್ಕೊಂತ ಇದ್ದೀವಿ.
ಎಲ್ಲೋಗ್ತಿದೆ
ಬರ್ತಾರೆ ಅಂತ ನೋಡ್ತಿದ್ದೆ.
ಈಗ ನೋಡಿ, ಕನ್ಫ್ಯೂಸ್ ಆಗ್ತಾಳೆ.
ಮಾ ಅಂತೆ.
ಯಾಡಮ್ಮ?
ಆನೆ ಬರ್ತಾಯಿತ್ತು, ಅದಕ್ಕೋಸ್ಕರ ಎದ್ರುಕೊಂಡ್ಬಿಟ್ಟು ಎತ್ಕೊಂಡ್ಬಿಟ್ಟಿವಿ ಅವಳನ್ನ. ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಯಾಕಪ್ಪ ಅಂತ ಅಂದರೆ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೈಟ್ ಟೈಮ್ ಡೈಲಿ ಕರ್ಕೊಂಡು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ.
ಎಲ್ಲೋದ್ರು ಎಲಿಫೆಂಟ್ ಬರುತ್ತೆ.
ನೆಕ್ಸ್ಟ್ ಡೇ ಹೋಳಿ ಹುಣ್ಣಿಮೆ ಇತ್ತು ಅಲ್ವಾ, ಅರ್ಲಿ ಮಾರ್ನಿಂಗು. ಈಗ ಅರೌಂಡ್ 7, 7:30 ಟೈಮ್ ಆಗಿತ್ತು. ಆವಾಗ ಕರ್ಕೊಂಡೋದ್ರು ಆನೆನ ದೇವಸ್ಥಾನದ ಒಳಗಡೆ.
ಮೊಕ್ಕಮ್ಮ ಸ್ವಾಮಿ.
ಸೊ ನೋಡಿ, ಹನ್ವಿನ ಎತ್ಕೊಂಡ್ಬಿಟ್ವಿ ನಾವು. ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ಅವಳಿಗೆ ಭಯನೇ ಇಲ್ಲ. ಒಂದು ಸ್ವಲ್ಪ ಹೊತ್ತಾದಮೇಲೆ ಮುಂದೆ ಮುಂದೆ ಓಡೋಗ್ತಾ ಇದ್ಲು. ಅದಾದ ನಂತರ ಸ್ವಲ್ಪ ಹೊತ್ತು ಎದ್ರುಕೊಂಡು ರಿಟರ್ನ್ ಓಡಿ ಬರ್ತಾ ಇದ್ಲು. ಅವಾಗ ಹೋಗಿ ನಾವು ಎತ್ಕೊಂಡ್ವಿ. ಆನೆನ ನೋಡಿ ಎದ್ರುಕೊಂಡು ಬಂದಿದ್ದಾಳೆ. ಸೊ ನೋಡಿ, ಇಲ್ಲಿ ಕೂಡ ಕೆಲವೊಂದು ರೂಮ್ಸ್ ಇದೆ, ದೇವಸ್ಥಾನದ್ದು ಕೂಡ ರೂಮ್ಸ್ ಇದೆ ಅಂತೆ. ಅದು ಕೂಡ 700 ಎಬೋವ್ 700 ಅಂತೆ. ತೇರೆಲ್ಲ ರೆಡಿ ಮಾಡ್ತಾಯಿದ್ರು, ಏನಕ್ಕಂತ ಗೊತ್ತಿಲ್ಲ. ದರ್ಶನಕ್ಕೇನು ಹೋಗಲಿಲ್ಲ ನೈಟ್ ಹೋದಾಗ, ಜಸ್ಟ್ ಊಟಕ್ಕೋಸ್ಕರ ಅಂತ ಹೋದ್ವಿ. ನಾನು ಆನೆನ ಏನಕ್ಕೆ ಒಳಗಡೆ ಕರ್ಕೊಂಡು ಹೋದ್ರು ನೋಡೋಣ ಅಂತ ಒಳಗಡೆ ಹೋದೆ. ಗರ್ಭಗುಡಿ ಒಳಗಡೆ ಕರ್ಕೊಂಡು ಹೋಗ್ಬಿಟ್ರು. ನಾನು ಇವಳನ್ನ ಹನ್ವಿನ ಎಲ್ಲ ಹೊರಗಡೆನೇ ಬಿಟ್ಟು ಬಂದಿದ್ದೆ ಅಲ್ವಾ, ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಗರ್ಭಗುಡಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಅಷ್ಟು ಚಿಕ್ಕ ಬಾಗಿಲಲ್ಲಿ ಹಂಗೆ ನಡ್ಕೊತಾ ಹೋಗ್ತಾ ಇತ್ತು ಆನೆ. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ರೆಗ್ಯುಲರಾಗಿ ಕರ್ಕೊಂಡು ಹೋಗ್ತಾರೆ ಅನಿಸುತ್ತೆ ಆ ಆರತಿ ಆದಾಗ, ಗೊತ್ತಿಲ್ಲ ಅದು ಏನಕ್ಕೆ ಅಂತ. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ ಇದಕ್ಕೆ ಏನಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಸೊ ಒಳಗಡೆ ಕರ್ಕೊಂಡು ಹೋಗ್ಬಿಟ್ರು. ನಾನು ರಿಟರ್ನ್ ಅಲ್ಲಿಂದ ಹೊರಗಡೆ ಬಂದುಬಿಟ್ಟೆ. ನಾನು ತುಂಬ ಹೊತ್ತಿರಲಿಲ್ಲ, ಹನ್ವಿನ ಹೊರಗಡೆ ಬಿಟ್ಟಿದ್ದೆ ಅಂತ. ಹಸಿವು ಆಗಿಬಿಟ್ಟಿತ್ತು. ಹೋಟೆಲಲ್ಲಿ ಏನಾದರೂ ತಿನ್ನೋಣ ಅಂತ ಅಂದರೆ ಆಲ್ರೆಡಿ ಈವ್ನಿಂಗೇ ನಾವು ತಿಂದಿದ್ವಿ ಅಲ್ವಾ, ಸ್ವೀಟ್ ಬಂದು ತಿಂದಿದ್ವಿ. ಸಾಯಂಕಾಲ ನಾವು ಧರ್ಮಸ್ಥಳದಿಂದ ಬಂದಿದ್ದ ತಕ್ಷಣ ಹಸಿವಾಗ್ಬಿಟ್ಟಿತ್ತು. ಆವಾಗ ಸ್ವೀಟ್ ಬನ್ ತಿಂದಿದ್ವಿ. ಬಟ್ ಅಲ್ಲಿ ಹೋದರೆ, ಕುಕ್ಕೆ ಹೋದರೆ ಮಾತ್ರ ಸ್ವೀಟ್ ಬನ್ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಹೋಟೆಲಲ್ಲೂ ಸೇಮ್ ಟೇಸ್ಟೇ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಸ್ವೀಟ್ ಬನ್ನ ನಾನು ಅಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ಈವ್ನಿಂಗೇ ತಿಂದಿದ್ವಲ್ಲ, ಸ್ವಲ್ಪ ಹೆವಿ ಅನ್ನಿಸ್ತು. ಅದೇ ಟೈಮಿಗೆ ಅಲ್ಲಿ ಅನ್ನಪ್ರಸಾದ ಕೊಡ್ತಾಯಿದ್ರು. ದೇವಸ್ಥಾನಕ್ಕೆ ನಾವು ಹೋಗೋ ಎಡಬಲಕ್ಕೆ ಮತ್ತು ದೇವಸ್ಥಾನದ ಒಳಗಡೆಯಿಂದ ಹೊರಗಡೆ ಬರ್ತಿದ್ದೀವಿ ಅಂದರೆ ಬಲಭಾಗಕ್ಕಿರತ್ತೆ ಅನ್ನಪ್ರಸಾದ, ಅಲ್ಲಿ ತಿನ್ಬೋದು ನೀವು. ಅದಾದ ನಂತರ ಮನೆ ನಾವು ರೂಮಿಗೆ ಬಂದುಬಿಟ್ಟು ರೆಸ್ಟ್ ಮಾಡಿದ್ವಿ ನೈಟು. ಅದಾದ ನಂತರ ಅಲ್ಲಿ ಮಾರ್ನಿಂಗು ನಾವು ರೆಡಿ ಆಗಿಬಿಟ್ಟು 6:30ಗೆ ಪೂಜೆ ಇತ್ತು ಅಲ್ವಾ, ನಾವು 6 ಗಂಟೆ, 5:45, 6 ಗಂಟೆ ಅಷ್ಟೊತ್ತಿಗೆ ನಾವು ಸ್ನಾನ ಗಿನ ಎಲ್ಲ ಮಾಡ್ಕೊಂಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಖಾಲಿ ಇತ್ತು.
ಎಷ್ಟು ಪ್ರಶಾಂತವಾಗೈತಲ್ಲ.
ಈ ಟೈಮಲ್ಲಿ ಬಂದುಬಿಟ್ಟು ಆಶ್ಲೇಷ ಬಲಿ ಪೂಜೆ ಯಾರ್ದಿರುತ್ತೋ ಅವರಷ್ಟೇ ಬಂದಿರ್ತಾರೆ.
ಹಾಂ, ಕುಯ್ ಕುಯ್ ಅಂತ ಏನು ಸೌಂಡ್ ಬರಲಿಲ್ಲ.
ಅದು ಬಿಟ್ಟರೆ ನಾಗಪ್ರತಿಷ್ಠೆ ಬಂದುಬಿಟ್ಟು ಎನಿ ಟೈಮ್ ಇರುತ್ತೆ ಅನಿಸುತ್ತೆ. ಮತ್ತು ಅದು ಬಂದುಬಿಟ್ಟು ಮಾರ್ನಿಂಗು ಮತ್ತು ಸಾಯಂಕಾಲ ಎರಡೂ ಟೈಮಲ್ಲೂ ಮಾಡ್ತಾರೆ. ನಾನು ಆಶ್ಲೇಷ ಬಲಿ ಪೂಜೆ ಏನಕ್ಕೆ ಮಾಡ್ತಾರೆ ಅಂತ ಆಗಲೇ ಹೇಳಿದೆ ಅಲ್ವಾ, ನಮ್ಗೆ ಒಳ್ಳೇದಾಗಬೇಕು ಅಂತ ಅಂದರೆ, ಮತ್ತು ನಮ್ಮ ಪೂರ್ವಿಕರು ಏನಾದರೂ ತಪ್ಪು ಮಾಡಿದರೆ ಅದಕ್ಕೆ. ಅದಾದ ನಂತರ ಕೆಲವರಿಗೆ ಹೊಟ್ಟೆ ನೋವು ಈ ಥರ ಇರುತ್ತೆ ಅಲ್ವಾ, ಮಕ್ಕಳಿಗಾಗಲೆಲ್ಲ ಹುಷಾರಿಲ್ದಂಗೆ ಆಗೋದು, ಈ ಥರ ಏನಾದರೂ ಇದ್ದರೂ ಕೂಡ ಮಾಡಿಸ್ತಾರೆ. ಬಟ್ ಎನಿವೇ ಮಾಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಾದ ನಂತರ ಒಳಗಡೆ ಬಂದಿದ ತಕ್ಷಣ ನಮಗೆ ಅಲ್ಲಿ ಟಿಕೆಟ್ ತೋರಿಸ್ಬಿಟ್ಟು, ಇಲ್ಲಿ ಎಡಗಡೆ ತೋರಿಸ್ತಿದ್ದೀನಿ ಅಲ್ವಾ ನಾನು, ಇಲ್ಲಿ ಸಂಕಲ್ಪ ಮಾಡ್ತಾರೆ ಮೊದಲು. ಅಂದರೆ ನಾವು ಏನಕ್ಕೆ ಮಾಡಿಸ್ತಿದ್ದೀವಿ ಅಂತೇಳ್ಬಿಟ್ಟು ಸಂಕಲ್ಪ ಮಾಡಿದ್ದಾದ ನಂತರ ನಾವು ಮತ್ತೆ ಒಳಗಡೆ ಒಂದು ಶೃಂಗೇರಿ ಮಠ ಅಂತ ಒಂದಿರುತ್ತೆ, ಶಾರದಾ ಪೀಠ ಅಂತೇಳ್ಬಿಟ್ಟು, ಇದು ಆ ರೂಮು. ಈ ಒಂದು ಒಳಗಡೆ ಗುಡಿ ಒಳಗಡೆ ಮಾಡ್ತಾರೆ, ಅಲ್ಲೇ ದೇವಸ್ಥಾನದ ಒಳಗಡೆನೇ ಇರುತ್ತೆ. ಸೊ ಇಲ್ಲಿ ನಾವು ಆ ಪೂಜೆನ ಮಾಡಿಸ್ಕೊಬೇಕು. ಒಂದು 1 ಅವರ್ ಆಗುತ್ತೆ, 6:30ಯಿಂದ 7:30 ಅಷ್ಟೊತ್ತಿಗೆ ಮುಗಿದ್ಬಿಡತ್ತೆ. ಅಲ್ಲಿ ಒಂದು ತೆಂಗಿನಕಾಯಿ ಕೊಡ್ತಾರೆ, ಆ ತೆಂಗಿನಕಾಯಿನ ತೊಗೊಂಬಿಟ್ಟು ನಾವು ದರ್ಶನ ಮಾಡ್ಕೊಂಬಿಟ್ಟು ಆಶ್ಲೇಷ ಬಲಿ ಪೂಜೆ ಆದಮೇಲೆನೇ ಹೋಗಬೇಕು, ದರ್ಶನಕ್ಕೆ ಮುಂಚೆನೇ ಹೋಗಬಾರ್ದು ಅಂತ ಹೇಳ್ತಾರೆ. ನೋಡಿದ್ರಿ ಅಲ್ವಾ, ಅಲ್ಲಿ ಕಾಯೊಂದು ಕೊಡ್ತಾರೆ ಟಿಕೆಟ್ ತೋರಿಸಿದ್ರೆ, ಅದು ತೀರ್ಥದ ಕಾಯಿ ಥರ ಕೊಡ್ತಾರೆ. ಅದೇನು ಮಾಡಬೇಕಂತ ನನಗೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ತಂದು ಸುಮ್ಮನೆ ಮನೇಲಿ ದೇವ್ರ ಹತ್ರ ಇಟ್ಟಿದ್ದೀನಿ ನಾನು.
ನಾವು ಬಂದಿದ್ವಿ, ಆದ್ರೂ ನೆನಪಿಲ್ಲ ಇಲ್ಲ ಪಾರ್ಕಿಂಗ್.
ಅದಾದ ನಂತರ ಬಲಗಡೆನೇ ಒಂದು ಒಂದು ಬಾಗಿಲಿರುತ್ತೆ, ಅಲ್ಲಿಂದ ಹೊರಗಡೆ ಬಂದರೆ ಒಂದು ಪಾರ್ಕ್ ಸಿಗುತ್ತೆ ನಮಗೆ. ಅಂದರೆ ಆದಿಶೇಷ ಒಂದು ದೇವಸ್ಥಾನ, ಒಂದು ಹುತ್ತದ ದೇವಸ್ಥಾನ ಇರುತ್ತೆ ಅಲ್ವಾ, ಅದು ಕೂಡ ಈ ಕಡೆ ಸೈಡೇ ಬರುತ್ತೆ ನಿಮಗೆ. ಇಲ್ಲಿ ಕೆಲವೊಂದು ಬೆಳ್ಳಿ ಸಾಮಾನು ಏನಾದರೂ ಹರಕೆ ಹೊತ್ಕೊಂಡಿರ್ತಾರೆ ಅಲ್ವಾ, ಅವರು ಹರಕೆನ ತೀರಿಸೋದಕ್ಕೋಸ್ಕರ ಇಲ್ಲಿ ಬಂದುಬಿಟ್ಟು ಹರಕೆ ತೀರಿಸ್ಕೊತಾರೆ. ಮತ್ತು ಹುತ್ತದ ಮಣ್ಣು ಕೂಡ ಕೊಡ್ತಾರಂತೆ ಇಲ್ಲಿ. ಅದು ಕೂಡ ಕೆಲವರಿಗೆ ಮಕ್ಕಳಾಗದೇ ಇರೋರು ಅದನ್ನು ತಗೊಂಡು ಹೋಗಿ ನೀರಲ್ಲಿ ಅಥವಾ ಹಾಲಲ್ಲಿ ಹಾಕ್ಕೊಂಡು ಕುಡಿತಾರೆ. ಮಕ್ಕಳಾಗದೇ ಇರೋರು ಅದು ಕೆಲವರು ನಂಬ್ತಾರೆ ಅದನ್ನು. ಅದೆಲ್ಲ ಕೂಡ ಈ ಕಡೆನೇ ಈ ಆದಿಶೇಷು ಟೆಂಪಲ್ಲು ಒಂದಿರುತ್ತೆ ಈ ಕಡೆ ಸೈಡಿಗೆ, ಅಲ್ಲೇ ಸಿಗೋದು. ನಾನು ಈ ಕಡೆ ರೈಟ್ ಸೈಡ್ ತೋರಿಸ್ತಿದ್ದೀನಿ ಅಲ್ವಾ, ಇದು ಬಂದುಬಿಟ್ಟು ಹರಕೆ ಸಾಮಾನು ಕೊಡ್ತಾರೆ ಇಲ್ಲೆಲ್ಲ. ಸಿಲ್ವರ್ ಅಂದರೆ ಬೆಳ್ಳಿ ಐಟಮ್ಸ್ ಎಲ್ಲ ಕೂಡ ಅಲ್ಲಿರುತ್ತೆ. ಇಲ್ಲಿಂದ ನೋಡಿ ಒಳಗಡೆ ಹೋದ್ವಿ ಅಂತಂದರೆ ನಮಗೆ ಲೆಫ್ಟ್ ಸೈಡಲ್ಲಿ ದೇವಸ್ಥಾನ ಬರುತ್ತೆ.
ಬಲಗಡೆ ಸೈಡಲ್ಲಿ ನಮಗೆ ಪಾರ್ಕ್ ಬರುತ್ತೆ, ಒಂದು ಚಿಕ್ಕ ಪಾರ್ಕ್ ಇರುತ್ತೆ.
ಟೆಂಪಲ್ ನಮಗೆ.
ಇನ್ನೂ ಒಂದೇನಪ್ಪ ಅಂದರೆ, ಆಶ್ಲೇಷ ಬಲಿ ಪೂಜೆ ಮಾತ್ರನೇ ನಮಗೆ ದೇವಸ್ಥಾನದ ಒಳಗಡೆ ಮಾಡ್ತಾರೆ. ಆ ನಾಗಪ್ರತಿಷ್ಠೆ ಪೂಜೆ ಬಂದುಬಿಟ್ಟು, ನಾಗಪ್ರತಿಷ್ಠೆ ಪೂಜೆ ನಾನು ಹೇಳಿದೆ ಅಲ್ವಾ ಏನಕ್ಕೆ ಮಾಡೋದು ಅಂತ. ನಮ್ಮ ಹಿರಿಯರು ಮಾಡಿರೋ ಯಾರಾದರೂ ಹಾವನ್ನು ಸಾಯಿಸಿದರೆ ಕಂಪಲ್ಸರಿ ಈ ಪೂಜೆ ಮಾಡಲೇಬೇಕು. ಇಲ್ಲಾಂದರೆ ಪ್ರತಿಯೊಂದು ತೊಂದರೆಗೂ ಈಡಾಗ್ತಾರೆ ಅವರು, ಮಕ್ಕಳಾಗ್ದೇ ಈ ಥರ. ಸೊ ಹಂಗಾಗಿ ನೀವು ಮಾಡಲೇಬೇಕು. ಪ್ರತಿಯೊಬ್ಬರು ಅಷ್ಟೇ, ಹಿರಿಯರು ಮಾಡಿರೋ ತಪ್ಪಿಗೆ ಕೆಲವರು ಮಕ್ಕಳು ಬಲಿ ಆಗ್ತಾ ಇರ್ತಾರೆ, ಮಕ್ಕಳು ತೊಂದರೆ ಅನುಭವಿಸ್ತಿರ್ತಾರೆ, ಫಿನಾನ್ಷಿಯಲಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ.
ಟಕ್ಲುಂಡ ಆಡ.
ಸೊ ನೀವಾದರೂ ರಿಯಲೈಸ್ ಆಗಿ ಪೂಜೆ ಮಾಡಿಸ್ಕೊಳ್ಳಿ. ನಾಗಪ್ರತಿಷ್ಠೆ ಪೂಜೆ ಬಂದುಬಿಟ್ಟು ಇಲ್ಲಿ ಮಾಡ್ತಾರೆ. ಅಲ್ಲಿ ರೂಮ್ ತೋರಿಸ್ತಿದ್ದೀನಿ ಅಲ್ವಾ ನಾನು, ಅಲ್ಲಿ ಮಾಡ್ತಾರೆ ನಾಗಪ್ರತಿಷ್ಠೆ ಪೂಜೆನ. ಇದು 4200 ರೂಪಾಯಿ ಟಿಕೆಟು. ಇದೇ ಪೂಜೆನ ಘಾಟಿ ಸುಬ್ರಹ್ಮಣ್ಯದಲ್ಲಿ ಕೂಡ ಮಾಡ್ತಾರೆ, ನಾಗಪ್ರತಿಷ್ಠೆ ಹಾಗೆ ಆಶ್ಲೇಷ ಬಲಿ ಪೂಜೆನ ಮಾಡ್ತಾರೆ. ಅಲ್ಲೂ ಕೂಡ ಮಾಡಿಸ್ಕೊಬೋದು, ಸೇಮ್ ಪ್ರೈಸು ಅಲ್ಲಿ ಕೂಡ. ಅಲ್ಲಿಂದ ನಾವು ಪಾರ್ಕ್ ಒಳಗಡೆ ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ಲು ಹನ್ವಿ. ಹನ್ವಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಲ್ವಾ. ಲಂಗ ಬ್ಲೌಸ್ ಎಲ್ಲಾದರೂ ದೇವಸ್ಥಾನಗಳಿಗೆ ಕರ್ಕೊಂಡೋದ್ರೆ ಮ್ಯಾಕ್ಸಿಮಮ್ ನಾನು ಅವಳಿಗೆ ಲಂಗ ಬ್ಲೌಸೇ ಹಾಕ್ತೀನಿ. ಇಲ್ಲೇನೋ ಈ ಚಿಕ್ಕ ಚಿಕ್ಕ ಹುಳ ಅಡ್ಡಾಡ್ತಾ ಇದ್ವು ನೀರಲ್ಲಿ, ಅಲ್ಲಿ ಬ್ರಿಡ್ಜ್ ಕೆಳಗಡೆನೆ. ಅದನ್ನು ಕೂಡ ನಾನು ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ಸೊ ಇದಿಷ್ಟು ಕೂಡ ಕುಕ್ಕೆ ಒಂದು ದೇವಸ್ಥಾನ. ಈ ಆ್ಯಕ್ಚುಲಿ ಯಾವಾಗಲೂ ಹೋದಾಗ ಸುಮ್ಮನೆ ಹೋಗ್ಬಿಟ್ಟು ನಾವು ರಿಟರ್ನ್ ಬೇಗ ಬಂದುಬಿಡ್ತಾ ಇದ್ವಿ ದರ್ಶನ ಒಂದು ಮಾಡಿಕೊಂಡು. ಈ ಸರಿನೇ ನಾವು ಅಷ್ಟೊತ್ತು ಕುಕ್ಕೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿರೋದು. ರೂಮ್ ತಗೊಂಡ್ರೆ ಅದೇ ಬೆನಿಫಿಟ್ಟು ನಮಗೆ, ಯಾವಾಗ ಬೇಕೋ ಆವಾಗ ಹೋಗ್ಬೋದು, ಬರ್ಬೋದು, ಈ ಥರ ಮಾಡ್ಬೋದು. ಅಲ್ಲಿಂದ ನಾವು ರಿಟನ್ನು ರೂಮಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ನಿಮಗೆ ಅರ್ಲಿ ಮಾರ್ನಿಂಗು 8 ಗಂಟೆ 8:30 ಅಷ್ಟೊತ್ತಿಗೆ ಮುಗಿದ್ಬಿಡುತ್ತೆ ನಿಮಗೆ ಪೂಜೆ ಎಲ್ಲ, ದರ್ಶನ ಎಲ್ಲ ಮುಗಿದ್ಬಿಡುತ್ತೆ. ಆ ದೇವಸ್ಥಾನದ ಮುಂದೆಗಡೆನೇ ನಿಮಗೆ ಪ್ರಸಾದ ಕೌಂಟ್ರ್ ಇರುತ್ತೆ. ಪ್ರಸಾದ ತಗೋಬೇಕು ಅನ್ನೋರು ಪ್ರಸಾದ ತೊಗೊಬೋದು. ಅಲ್ಲಿ ಸೇವಾ ಕೌಂಟ್ರ್ ಇರುತ್ತೆ, ಅಲ್ಲಿ ಟಿಕೆಟ್ ತೊಗೊಂಡು ಹೋಗಿ ಆಮೇಲೆ ಪ್ರಸಾದ ತೊಗೊಳ್ಳಿ, ಡೈರೆಕ್ಟಾಗಿ ಹೋಗಬೇಡಿ, ಕೊಡಲ್ಲ. ಅಲ್ಲಿಂದ ನಾವು ಹೊರಗಡೆ ಬಂದುಬಿಟ್ಟು ಟಿಫನ್ ಮಾಡ್ಕೊಂಡಿದ್ದಾದ ನಂತರ ರೂಮ್ಗೆ ಬಂದುಬಿಟ್ವಿ. ರೂಮ್ಗೆ ಬಂದಿದ್ದಾದ ನಂತರ ಒಂದು 1 ಅವರು 2 ಅವರು ರೆಸ್ಟ್ ಮಾಡಿದ್ವಿ. ಮತ್ತು ಆದಿ ಡ್ರೈವ್ ಮಾಡಬೇಕು ಅಲ್ವಾ, ಹಂಗಾಗಿ ಒಂದು 10, 10:30ವರೆಗೂ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ್ದಾದ ನಂತರ ಹನ್ವಿ ಮಲ್ಗೋದಿಕ್ಕೆ ಬಿಡಲ್ಲ ಎಲ್ಲೋದ್ರೂ ಕೂಡ. ಹಂಗಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಡೋಣ ಬಾ ಅಂತ ಅಂದರು. ಅದಕ್ಕೋಸ್ಕರ ಅಲ್ಲಿಂದ ನಾವು ಹೊರಟ್ಬಿಟ್ವಿ, ಬ್ಯಾಂಗ್ಳೂರಿಗೆ ಬಂದುಬಿಟ್ವಿ. ಸೊ ಸಕಲೇಶ್ಪುರ ದಾಟಿದ ಮೇಲೆ ಸ್ವಲ್ಪ ರೋಡೆಲ್ಲ ಕನ್ಸ್ಟ್ರಕ್ಷನಲ್ಲಿದೆ, ಹೋಗೋರು ಚೆನ್ನಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಇಟ್ಟು ಡ್ರೈವ್ ಮಾಡ್ಕೊಂಡು ಹೋಗಿ. ಅಲ್ಲಲ್ಲಿ ರೋಡ್ ಮಾಡ್ತಿರೋದ್ರಿಂದ ಕೆಲವೊಂದು ಕಡೆ ದಾರಿ ಎಲ್ಲ ಚೆನ್ನಾಗಿಲ್ಲ. ಸೊ ಇದಿಷ್ಟು ಫ್ರೆಂಡ್ಸ್ ಕುಕ್ಕೆ ಟ್ರಿಪ್ಪು ನಮ್ಮದು. ಅಲ್ಲಿಂದ ನಾವು 1.5 1 ಡೇ ಆದರೂ ಕೂಡ ಎರಡೂ ದೇವಸ್ಥಾನನೂ ದರ್ಶನ ಮಾಡ್ಕೋಬೋದು. ಬಟ್ ನೀವು ಪೀಸ್ಫುಲ್ಲಾಗಿ ಸ್ವಲ್ಪ ಸಮಾಧಾನವಾಗಿ ಮಾಡಬೇಕು, ದರ್ಶನ ತಗೋಬೇಕು, ದರ್ಶನ ಮಾಡ್ಕೊಬೇಕಂದ್ರೆ ನೀವು ಒಂದೆರಡು ದಿನ ಆದರೆ ಚೆನ್ನಾಗಿ ಸಮಾಧಾನವಾಗಿ ಎಲ್ಲ ಪೂಜೆ ಮಾಡಿಕೊಂಡು ಬರ್ಬೋದು.
ಇನ್ನೂ ಒಂದು ಏನಪ್ಪ ಅಂತಂದರೆ, ಕೆಲವರಿಗೆ ಡೌಟು, ಆಶ್ಲೇಷ ಬಲಿ ಪೂಜೆ ಮಾಡಿಸಿದ ಮೇಲೆ ಬೇರೆ ದೇವಸ್ಥಾನಗಳಿಗೆ ಎಲ್ಲೂ ಹೋಗಬಾರ್ದು ಅಂತ ಹೇಳ್ತಾರೆ. ಬಟ್ ಅದೆಷ್ಟು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅಂತ ನನಗೂ ಗೊತ್ತಿಲ್ಲ. ಅಲ್ಲಿ ಏನೋ ನಮಗೆ ಒಂದು ತುಂಬಿದ ಕಾಯಿ ಕೊಡ್ತಾರೆ ಮನೆಗೆ ತಗೊಂಡೋಗ್ಲಿಕ್ಕೆ ಅಂತೇಳ್ಬಿಟ್ಟು, ಕಲ್ಸಕ್ಕರೆ ಪ್ರಸಾದ ಜೊತೆಗೆ ಒಂದು ಚಿಕ್ಕದಾದ ಒಂದು ಚಕ್ಕೆ, ಅದ್ರ ಜೊತೆಗೆ ತುಂಬಿದ ಕಾಯಿ ಕೊಡ್ತಾರೆ. ಇದಿಷ್ಟನ್ನು ಕೊಡ್ತಾರೆ. ಅದನ್ನು ತಗೊಂಡು ಬೇರೆ ಕಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಇದಿಷ್ಟು ಕುಕ್ಕೆ ಸುಬ್ರಹ್ಮಣ್ಯದ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.